ಇದ್ದಾರಂತೆ. ಅದನ್ನು ಕೃಷ್ಣ ಅರ್ಜುನನ್ಗೆ ಹೇಳ್ತಾ ಇದ್ದಾರೆ. ಅಂದರೆ ಅರ್ಜುನ ಯಾರು ಶ್ರೇಷ್ಠರು ಅಂತ ಕೇಳಿದಾಗ ಕೃಷ್ಣ 4 ಥರ ಜನರಿದ್ದಾರೆ, ಅದರಲ್ಲಿ ಯಾರು ಶ್ರೇಷ್ಠರು ಅಂತ ಈಗ ಹೇಳ್ತೀನಿ ಅಂತ ಹೇಳ್ತಾರಂತೆ. ಹಾಗೆ ಕೆಲವೊಂದೆಲ್ಲ ಹೇಗೆ ಅಂದರೆ ಹುಟ್ಟಿದಾಗಲೇ ಬಂದ್ಬಿಟ್ಟಿರುತ್ತೆ, ಹುಟ್ಟೋಕೆ ಮುಂಚೆನೇ ಅವರು ಜ್ಞಾನಿ ಆಗಿಬಿಟ್ಟಿರ್ತಾರೆ ಅಂತ ಕೃಷ್ಣ ಹೇಳ್ತಾ ಇದ್ದಾರೆ. ಅದು ಹೇಗೆ ಸಾಧ್ಯ? ನಮಸ್ತೆ. ಜಗದೀಶ ಶರ್ಮಾ ಸಂಪಾ ಸರ್ ಬರೆದಿರುವಂತಹ ಪುಸ್ತಕ ಭಗವದ್ಗೀತೆ. ಭಗವದ್ಗೀತೆಯಲ್ಲಿ ನಿಮಗೆ ಬೇಕಾಗಿದ್ದೆಲ್ಲ ಇದೆ. ಸೊ ಹಾಗಿದ್ರೆ ಈ ಚಾಪ್ಟರ್ ಏನು ಅಂತ ನೋಡೋಣ. ಚಾಪ್ಟರ್ ಹೆಸರು ಜನರು 4 ತರಹ, 4 ಜನ ಇದ್ದೀವಿ ಅಂತೀವಲ್ಲ ಹಾಗೆ 4 ತರಹ ಜನರಿದ್ದಾರಂತೆ. ಅದನ್ನು ಕೃಷ್ಣ ಅರ್ಜುನನ್ಗೆ ಹೇಳ್ತಾ ಇದ್ದಾರೆ. ಅಂದರೆ ಅರ್ಜುನ ಯಾರು ಶ್ರೇಷ್ಠರು ಅಂತ ಕೇಳಿದಾಗ ಕೃಷ್ಣ 4 ಥರ ಜನರಿದ್ದಾರೆ, ಅದರಲ್ಲಿ ಯಾರು ಶ್ರೇಷ್ಠರು ಅಂತ ಈಗ ಹೇಳ್ತೀನಿ ಅಂತ ಹೇಳ್ತಾರಂತೆ. ಯಾರು ಅಂತ ಬಂದಾಗ ಕೆಲವರು ಬದುಕಲ್ಲಿ ಕಷ್ಟ ಇದೆ, ಕೆಲವರು ಬದುಕಲ್ಲಿ ನಷ್ಟ ಇದೆ, ಅವರು ದೇವರ ಮೊರೆ ಹೋಗ್ತಾರೆ. ಅಂದರೆ ದೇವರ ಹತ್ರ ಹೋಗೋರು ಕಷ್ಟ ನಷ್ಟ ಇದ್ದಾಗ ಮಾತ್ರ ಭಗವಂತನ ನೆನಪಾಗತ್ತೆ. ಕೆಲವರಿಗೆ ಆಸೆ ಇರುತ್ತೆ ದೇವ್ರನ್ನ ನೋಡಬೇಕು, ಅವ್ರ ಸ್ವರೂಪನ ತಿಳ್ಕೋಬೇಕು ಅನ್ನೋ ಬಯಕೆ ಇರುತ್ತೆ, ಏನು ದೇವರಂದರೆ ಅಂತ ತಿಳ್ಕೋಬೇಕು ಅಂತ ಇರುತ್ತೆ. ಅವರು ಅದನ್ನು ಅರಿಯೋದಕ್ಕೆ ದೇವ್ರ ಹತ್ರ ಹೋಗ್ತಾರೆ, ಅವರು ಅದನ್ನು ತಿಳ್ಕೊಳ್ಳೋಕ್ಕೆ. ಇನ್ನು ಕೆಲವರು ಬದುಕಿಗೇನು ಬೇಕಾಗಿರುತ್ತೆ, ಆ ಬೇಕಾಗಿರೋದನ್ನು ಪೂರೈಸ್ಕೊಳ್ಳೋಕೆ ದೇವ್ರ ಹತ್ರ ಹೋಗ್ತಾರೆ. ಆದರೆ ಕೆಲವರು ಜ್ಞಾನಿಗಳು, ಅವರಿಗೆ ಕಷ್ಟ ಪರಿಹಾರಕ್ಕೋ ಇಷ್ಟ ಪೂರೈಕೆಗೋ ದೇವರು ಬೇಡ, ಅವರಿಗೆ ದೇವರೆಂದರೆ ಪ್ರೀತಿ ಅಷ್ಟೆ, ಯಾವ ಬಯಕೆನೂ ಇಲ್ಲ. ಅಂದರೆ ನಾನಿದನ್ನು ಕೇಳ್ತಾ ಇದ್ದೀನಿ ತಂದೆ, ನೀನು ಏನು ಕೊಡ್ಬೇಕನ್ಸುತ್ತೆ ಕೊಡು, ನಿನ್ಗೆ ಯಾವಾಗ ಕೊಡ್ಬೇಕನ್ಸುತ್ತೆ ಅವಾಗ ಕೊಡು, ನನ್ನ ಕೆಲಸ ನಾನು ಮಾಡ್ತಿರ್ತೀನಿ, ನೀನು ಕೊಟ್ಟರು ಕೊಡ್ತಿದ್ರು ನಾನು ನಿನ್ನ ಪ್ರೀತಿಸ್ತೀನಿ ಅನ್ನೋ ಅಂಥ ಹಂತಕ್ಕೆ ಬರ್ತಾರಲ್ಲ, ಅವರೆಲ್ಲ ಜ್ಞಾನಿಗಳು. ಸೊ ಈ 4 ಜನದಲ್ಲಿ ಆ ಜ್ಞಾನಿಗಳೇ ಶ್ರೇಷ್ಠರು ಅಂತ ಕೃಷ್ಣ ಹೇಳ್ತಾರಂತ. ಹಾಗಾದರೆ ಮಿಕ್ದವರೆಲ್ಲ ಕನಿಷ್ಠನಾ ಅಂತ ಅರ್ಜುನ ಕೇಳಿದಾಗ ಮಿಕ್ದವರೆಲ್ಲ ಕನಿಷ್ಠ ಅಂತ ಅಲ್ಲ, ಯಾಕಂದರೆ ಅವರಿಗೆ ಪ್ರೀತಿ ಅಷ್ಟೇ, ಇದು ಕೊಟ್ಟರೆ ಹಂಗಿದ್ರೆ ಮಾತ್ರ ಪ್ರೀತಿ, ನಾವೆಲ್ಲ ಹಾಗೆ ಅಲ್ವಾ, ಇದು ಪ್ರೀತಿನಾ ಅಂತ. ಅಂದರೆ ನನಗೆ ಹೆಂಗೆ ಬೇಕು ಹಾಗಿದ್ರೆ ಮಾತ್ರ ನಾನು ನಿನ್ನ ಪ್ರೀತಿಸ್ತೀನಿ ಅಂದರೆ ಅದು ಹೆಂಗೆ ಪ್ರೀತಿ ಆಗುತ್ತೆ? ಅದು ಬಿಸ್ನೆಸ್ ಆಯಿತು, ನೀನು ನಂಗೆ ಇದು ಕೊಡು, ನಾನು ನಂಗೆ ಅದು ಕೊಡ್ತೀನಿ ಅಂತ. ಪ್ರೀತಿ ಅಂದರೆ ಸಿಂಪಲ್, ಅವರಿಂದ ನಮ್ಗೆ ಯಾವ ನಿರೀಕ್ಷೆಗಳಿಲ್ಲದೆ ಇದ್ದರೂ ಕೂಡ ಪ್ರೀತಿ ಕೊಡ್ತಾ ಇರೋದಷ್ಟೇ. ಓಕೆ, ಸೊ ಇಲ್ಲಿ ದೇವ್ರಿಗೂ ಅದನ್ನೇ, ದೇವ್ರ ಜೊತೆ ಆ ಥರ ಒಂದು ಸಂಬಂಧ ಇಟ್ಕೊಂಡಿರೋರೇ ಶ್ರೇಷ್ಠರು, ಅವ್ರಿಗೆ ಅಗ್ರಸ್ಥಾನ ಅಂತ ಹೇಳ್ತಾರೆ. ಉಳಿದವರು ಕನಿಷ್ಠನ ಅಂತ ಅರ್ಜುನ ಕೇಳಿದಾಗ, ಇಲ್ಲ ಇಲ್ಲ, ಉಳಿದವರು ಕನಿಷ್ಠ ಅಂತ ಭಾವಿಸ್ಬೇಕಾಗಿಲ್ಲ, ಆದರೆ ಅವರು ಬೇರೆ ಯಾರೋ ಕಷ್ಟಕ್ಕೆ ನೆರವಾಗ್ಬೋದು, ಇನ್ಯಾರ್ದೋ ಅನುಕೂಲಕ್ಕೆ ಅವರು ಬರ್ಬೋದು, ಯಾರೋ ಅವರ ಪರಿಚಯದವರು ಅವ್ರವ್ರನ್ನ ಪ್ರೀತಿಸಬಹುದು. ಹಾಗೆ ಅವರದನ್ನು ಪ್ರೀತಿಸ್ಬಿಟ್ಟು ಇಲ್ಲಿಂದ ನಿಮಗೆ ಎಲ್ಲರ ಬಗ್ಗೆ ಕೂಡ ಒಂದು ಸದ್ಭಾವ ಬರ್ಬೋದು. ಅಂದರೆ ನಿಮ್ಮನ್ನು ಯಾರು ಪ್ರೀತಿಸ್ತಿರ್ತಾರೆ ಅವ್ರನ್ನ ನೀವು ಹೆಚ್ಚು ಪ್ರೀತಿಸಬಹುದು. ಕ್ಷಣ ಕ್ಷಣಕ್ಕೂ ಅವರೇ ನಿಮ್ಮನ್ನು ನಿಮ್ಮೊಳಗಡೆ ತುಂಬ ಹೋಗ್ಬಿಟ್ಟಿರ್ತಾರೆ. ಹಾಗಾಗಿ ನೀವು ಅವರ ಬದುಕಲ್ಲಿ ತುಂಬ ಹೋಗ್ಬಿಟ್ಟಿರ್ತೀರ, ಅವ್ರು ಬೇರೆ ನೀವು ಬೇರೆ ಅಂತ ನಿಮಗೆ ಅನಿಸಲ್ಲ. ಈ ಥರ ನಿಮ್ಮೊಳಗಡೆ ಬರೀ ಬೇರೆಯವರೇ ತುಂಬಿರಬೇಕಾದ್ರೆ ನೀವು ಹೆಂಗೆ ಭಗವಂತನ ನಿಮ್ಮೊಳಗಡೆ ತುಂಬಿಸ್ಕೊಳ್ಳೋಕ್ಕೆ ಸಾಧ್ಯ? ಹಾಗಿದ್ಮೇಲೆ ಎಲ್ಲರೂ ಅವ್ರವ್ರದ್ರಲ್ಲೇ ಬ್ಯುಸಿ ಆಗಿದ್ದಾರೆ, ಯಾರು ಭಗವಂತನ ಜೊತೆ ಬ್ಯುಸಿ ಆಗಿದ್ದಾರೆ ಅವ್ರು ಮಾತ್ರನೇ ದೇವ್ರನ್ನ ನೋಡೋಕ್ಕೆ ಸಾಧ್ಯ. ಹಾಗೆ ಅವರೇನೆ ನಿಜವಾಗ್ಲೂ ಶ್ರೇಷ್ಠ ಅಂತ ಕೃಷ್ಣ ಅರ್ಜುನನ್ಗೆ ಹೇಳ್ತಾ ಇರೋದು. ಸೊ ಎಷ್ಟು ನೀಟಾಗಿದೆ, ಜಸ್ಟ್ ಅರ್ಥ ಮಾಡ್ಕೊಳ್ಳಿ. ನಮ್ಮೊಳಗಡೆ ಬೇರೆ ಎಲ್ಲ ತುಂಬಿದ್ದಾಗ ಭಗವಂತನಿಗೆ ಜಾಗನೇ ಇರಲ್ಲ. ಯಾರು ಭಗವಂತನ ಒಳಗಡೆ ತುಂಬಿಕೊಂಡಿರ್ತಾರೆ ಅವ್ರು ಎಲ್ಲವನ್ನ ಪಡೆದಂಗೆ. ಸೊ ಯಾರು ಭಗವಂತನ ಜೊತೆ ಆ ಪ್ರೀತಿಯನ್ನು, ಆ ಸಂಬಂಧವನ್ನು ಇಟ್ಕೊಂಡಿರ್ತಾರೆ ಅವರು ಮಾತ್ರನೇ ಅಗ್ರಸ್ಥಾನ ತಗೊಳ್ತಾರೆ ಅನ್ನೋದನ್ನು ಹೇಳ್ತಾ ಇರೋದು. ಈ ನಾಲ್ವರು ಕೂಡ ಒಳ್ಳೆಯವರೇ, ಆದರೆ ಜ್ಞಾನಿ ಹೇಗೆ ಅಂದರೆ ದೇವರು ಬೇರೆ ಅಲ್ಲ, ನಾನು ಬೇರೆ ಅಲ್ಲ ಅನ್ನೋ ಒಂದು ಜ್ಞಾನವನ್ನು ಪಡ್ಕೊಂಡಿರೋದ್ರಿಂದ ಅವನೇ ದೇವರಾದ ಮೇಲೆ ಅವನೇ ತಾನೇ ಅಗ್ರಸ್ಥಾನ, ಅವನೇ ತಾನೇ ಶ್ರೇಷ್ಠ ಅಂತ ಕೃಷ್ಣ ಅರ್ಜುನಂಗೆ ಹೇಳ್ತಾ ಇದ್ದಾರೆ. ಅದಕ್ಕೆ ಅರ್ಜುನ ಕೇಳ್ತಾರಂತೆ, ಈ ಜ್ಞಾನಿಗಳಾಗೋದಷ್ಟು ಸುಲಭನಾ ಅಂತ. ಆಗ ಕೃಷ್ಣ ಹೇಳ್ತಾರಂತೆ, ಜ್ಞಾನಿ ಆಗೋದು ಖಂಡಿತ ಸುಲಭ ಅಲ್ಲ. ಮೋಹನ ತಡೆದವರು, ದ್ವಂದ್ವನ ಮೋಹನ ತಡಿಬೇಕು. ಜ್ಞಾನದ ಮಾರ್ಗಕ್ಕೆ ಹೋದಾಗ, ಜ್ಞಾನ ಪಡೆಯೋಕ್ಕೆ ಹೋದಾಗ ಮೋಹಗಳು ಬರುತ್ತೆ. ಏ ಬಿಡು, ಇವತ್ತೇನು ಮಾಡೋದು, ಏ ಅದೆಲ್ಲ ತಿಳ್ಕೊಳ್ಳೋದೇನು ಅಂತ ಏನೇನೋ ಬೇರೆ ಅಟ್ರಾಕ್ಷನ್ಸ್ ಬರುತ್ತೆ, ಫಂಕ್ಷನ್ಸ್ಗಳು ಬರುತ್ತೆ. ಅದೆಲ್ಲವನ್ನ ದಾಟಬೇಕು. ದ್ವಂದ್ವ ಬರುತ್ತೆ, ಏ ಇದನ್ನೆಲ್ಲ ತಿಳ್ಕೊಂಡು ನಾನೇನು ಮಾಡೋಣ, ಇದನ್ನೆಲ್ಲ ಯಾಕೆ ಬೇಕು, ಆಮೇಲೆ ಇವು ಇದು ಮಾಡಿದ್ರೆ ತಪ್ಪು, ಅದು ಮಾಡಿದ್ರೆ ತಪ್ಪು, ದ್ವಂದ್ವ ಯಾಕೆ ಬೇಕು ಅಂತ ನಮಗೆ ದ್ವಂದ್ವ ಬರುತ್ತೆ. ಆ ದ್ವಂದ್ವವನ್ನು ಬಿಡದೆ ಯಾವುದು ಅಸಾಧ್ಯ ಅಲ್ಲ. ಹಾಗಾಗಿ ಇಲ್ಲಿ ತುಂಬ ಇಂಪಾರ್ಟೆಂಟ್ ಜ್ಞಾನ ಅನ್ನೋದು ನಮ್ಮೊಳಗಡೆ ಹುಟ್ಟಬೇಕು ಅಂತ ಅಂದರೆ ನಮ್ಮಲ್ಲಿ ನಿಷ್ಠೆ ಇರಬೇಕು ನಮ್ಮ ಜ್ಞಾನದ ಕಡೆಗೆ. ಹಾಗೆ ಕೆಲವೊಂದೆಲ್ಲ ಹೇಗೆ ಅಂದರೆ ಹುಟ್ಟಿದಾಗಲೇ ಬಂದ್ಬಿಟ್ಟಿರುತ್ತೆ, ಹುಟ್ಟೋಕೆ ಮುಂಚೆನೇ ಅವರು ಜ್ಞಾನಿ ಆಗಿಬಿಟ್ಟಿರ್ತಾರೆ ಅಂತ ಕೃಷ್ಣ ಹೇಳ್ತಾ ಇದ್ದಾರೆ.
ಅದು ಹೇಗೆ ಸಾಧ್ಯ ಅಂತ ಅರ್ಜುನ ಕೇಳಿದಾಗ ಕೃಷ್ಣ ಹೇಳ್ತಾರಂತೆ, ಜನ್ಮಾಂತರಗಳಲ್ಲಿ ಇಷ್ಟಪಟ್ಟಿದ್ದು ದ್ವೇಷಪಟ್ಟಿದ್ದು ಪೂರೈಸೋದಕ್ಕೆ ಮತ್ತೊಂದು ಜನ್ಮಗಳನ್ನು ಎತ್ತು ಎತ್ತು ಬರ್ತಾನೆ ಇರ್ತಾರೆ. ಯಾರು ನಿಜವಾದ ಜ್ಞಾನಿಗಳು ಅವರು ಇಷ್ಟಪಟ್ಟಿದ್ದಕ್ಕೋಸ್ಕರನೋ ದ್ವೇಷ ಮಾಡಿದ್ದಕ್ಕೋಸ್ಕರನೋ ಹುಟ್ಟೋದಿಲ್ಲ, ನನ್ನನ್ನು ಇನ್ನಷ್ಟು ತಲುಪೋದಕ್ಕೆ ಅವ್ರು ಹುಟ್ಟುತ್ತಾ ಬರ್ತಾರೆ ಅಥವಾ ಅವರು ಮನುಷ್ಯ ಜನ್ಮದಿಂದ ಮೇಲಕ್ಕೆ ಬರ್ತಾರೆ ಅನ್ನೋದನ್ನು ಕೃಷ್ಣ ಅರ್ಜುನಂಗೆ ಹೇಳ್ತಾರಂತೆ. ಸೊ ಹಾಗಾಗಿ ದ್ವಂದ್ವದ ಮೋಹದಲ್ಲಿ ನಾವು ಇವಾಗ ಈ ಬದುಕಿನಲ್ಲಿ ಏನಾದರೂ ನಾವು ದ್ವಂದ್ವ ಮೋಹದಲ್ಲಿ ತಗಲಾಕೊಂಡ್ಬಿಟ್ರೆ ನಮಗೆ ಈ ಜನ್ಮದಿಂದ ಅಂದರೆ ಮತ್ತೆ ಇನ್ನೊಂದು ಜನ್ಮ ಖಚಿತವಾಗಿ ಸಿಗುತ್ತೆ ಅನ್ನೋದನ್ನು ಅರ್ಜುನನ್ಗೆ ಕೃಷ್ಣ ಹೇಳ್ತಾರಂತೆ. ಆಗ ಅರ್ಜುನ ಕೇಳ್ತಾರಂತೆ, ಇದರಿಂದ ಬಿಡುಗಡೆ ಹೇಗೆ? ಹಾಗಿದ್ರೆ ನನಗೆ ಇದೇ ಜನ್ಮ ಎಂಡ್ ಆಗಿಬಿಟ್ಟು ನಿನ್ನನ್ನು ತಲುಪೋ ಅಂಥ ಜನ್ಮ ನನಗೆ ಸಿಗಬೇಕು ಅಂದರೆ, ನಿನ್ನನ್ನು ಪೂಜಿಸೋ ಅಂಥ ಜನ್ಮ ಅಂದರೆ ನಾನೊಂದು ಹೈಯರ್ ಸೆಲ್ಫ್ ಜನ್ಮ ಸಿಗಬೇಕು ಅಂದರೆ ನಾವು ಏನು ಮಾಡಬೇಕು ಅಂತ ಕೇಳ್ತಾರಂತೆ. ಆಗ ಕೃಷ್ಣ ಹೇಳ್ತಾರಂತೆ, ಪಾಪಗಳು ಕಳಿಬೇಕು, ಪುಣ್ಯ ತುಂಬಬೇಕು. ಎಷ್ಟೋ ಜನ್ಮ ಜನ್ಮದಿಂದ ಮಾಡಿರೋ ಪಾಪಗಳು ಕಳಿಬೇಕು, ಪುಣ್ಯ ತುಂಬಬೇಕು. ಅದಕ್ಕೇನು ಮಾಡಬೇಕು ಅಂತ ಕೇಳಿದಾಗ ಒಳ್ಳೆಯದನ್ನು ಹೆಚ್ಚು ಮಾಡ್ತಾ ಹೋಗಬೇಕು, ಕೆಟ್ಟದ್ದು ಅಂತ ಗೊತ್ತಿರೋದನ್ನು ಮಾಡಲೇಬಾರ್ದು ಅಂತ ಹೇಳ್ತಾರಂತೆ. ಬದುಕಿನಲ್ಲಿ ಎಲ್ಲವನ್ನು ನಮ್ಮನ್ನು ಎತ್ತರಕ್ಕೆ ಕರ್ಕೊಂಡೋಗೋದು ಒಂದೇ ಒಂದು ಏಣಿ, ಅದು ಪುಣ್ಯದ ಏಣಿ, ಅಂದರೆ ಒಳ್ಳೆಯ ಕೆಲಸಗಳು. ಎಲ್ಲ ಪತನಕ್ಕೂ ಒಂದೇ ಜಾರುಬಂಡಿ, ಅದು ದ್ವೇಷ, ಅಸೂಯೆ, ಕೋಪ, ಅತಿಯಾದ ಪ್ರೀತಿ, ಇವ್ರ ಅಟ್ಯಾಚ್ಮೆಂಟ್ ಕೂಡ. ಈ ಜನ್ಮದಲ್ಲಿ ನಾನು ಯಾರೋ ಮದುವೆ ಆಗೋಕ್ಕಾಗಿಲ್ಲ, ಮುಂದಿನ ಜನ್ಮದಲ್ಲಾದರೂ ಅವ್ರನ್ನ ಮದುವೆ ಆಗ್ತೀನಿ ಅಂತ ಕೂತ್ಕೊಂಡು ಮತ್ತೆ ಮುಂದಿನ ಜನ್ಮದಲ್ಲಿ ಹುಟ್ಟು ಬರೋದು, ಮತ್ತೆ ಇನ್ನು ಮಿಕ್ಕಿದ್ದೆಲ್ಲ ಅನುಭವಿಸಿ ಬರೋದು. ಪ್ರೀತಿಗೋಸ್ಕರ ಮತ್ತೆ ಹುಟ್ಟು ಬರ್ತಾರೆ, ದ್ವೇಷಕ್ಕೋಸ್ಕರ ಮತ್ತೆ ಹುಟ್ಟು ಬರ್ತಾರೆ. ಆ ಪ್ರೀತಿ ದ್ವೇಷವನ್ನು ಸೈಡಿಗಿಟ್ಟು, ವ್ಯಾಮೋಹಗಳನ್ನು ಸೈಡಿಗಿಟ್ಟು, ದ್ವಂದ್ವಗಳನ್ನು ಸೈಡಿಗಿಟ್ಟು ಭಗವಂತನ ಒಂದು ಕಡೆಗೆ ನಾವು ಜರ್ನಿ ಮಾಡೋಕ್ಕೆ ಶುರುವಾದಾಗ ನಮಗೆ ಇನ್ನೊಂದು ಜನ್ಮ ಅಂತ ಸಿಕ್ಕಿದ್ರೂ ಕೂಡ ಅದು ಹೈಯರ್ ಎನರ್ಜಿಯ ಹೈಯರ್ ಸೆಲ್ಫ್ ಜನ್ಮಗಳು ನಮಗೆ ಸಿಗತ್ತೆ ಅಂತ ಕೃಷ್ಣ ಅರ್ಜುನಂಗೆ ಹೇಳ್ತಾರಂತೆ. ಹಾಗಾಗಿ ಪುಣ್ಯ ಹೆಚ್ಚು ಮಾಡ್ತಾ ಹೋಗಬೇಕು, ಪಾಪ ಪುಣ್ಯಗಳ ಬಗ್ಗೆ ಅರಿವಿರಬೇಕು, ಯಾವುದು ಪಾಪ ಯಾವುದು ಪುಣ್ಯ ಅಂತ ನಮಗೆ ಗೊತ್ತಿರಬೇಕು ಅಂತ ಕೃಷ್ಣ ಅರ್ಜುನಂಗೆ ಹೇಳ್ತಾರಂತೆ. ಈಗ ನಾವೆಲ್ಲರೂ ಯೋಚನೆ ಮಾಡೋಣ, ನಮ್ಮ ಜೀವನದಲ್ಲಿ ಪುಣ್ಯನ ಸಂಪಾದನೆ ಮಾಡ್ತಾ ಹೋಗೋಣ ಅಂತ ಹೇಳ್ತಾ, ಸೊ ಈ ಒಂದು ಏನು ಹೇಳ್ತಾರೆ, ಡೈಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ನಾವೇನು ಕಲಿಬೇಕು, ಏನನ್ನು ಬಿಡಬೇಕು, ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಸರಿ ತಪ್ಪು ಎಲ್ಲವನ್ನು ನಾವು ಯೋಚನೆ ಮಾಡ್ತಾ ಹೋಗೋಕ್ಕೆ ಶುರು ಮಾಡಿದ್ರೆ, ದ್ವಂದ್ವದಿಂದ ಆಚೆ ಬಂದರೆ ಖಂಡಿತ ನಾವೆಲ್ಲರೂ ಕೂಡ ಪುಣ್ಯನ ಸಂಪಾದನೆ ಮಾಡ್ತೀವಿ. ಸೊ ಯೋಚನೆ ಮಾಡಿ, ದ್ವೇಷ ಪ್ರೀತಿ ಎಲ್ಲ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಲಿಮಿಟ್ ಇದೆ. ಭಗವಂತನ ಮಾತ್ರ ಕಾಣೋದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಕೃಷ್ಣಾರ್ಪಣಮಸ್ತು. Thank you.